ಯೋಗ್ಯತೆಗೆ ಬರೀ ಜಿಲ್ಲಾ ಪಂಚಾಯತಿ ಗೆದ್ಬಿಟ್ಟು ತೋರಿಸಿ, ನಾನು ನಿಮ್ಗೆ ಹೇಳ್ತೀನಿ. ನಿಮಗೆ ಆವತ್ತಿನ ಅದನ್ನ ನಿಮ್ಗೆ ಹೇಳಕ್ ಬರ್ತೀನಿ. ಇವತ್ತು ಪ್ರಾಚೀನ ಕಾಲದ ನಮ್ಮ ಸತ್ಯಭಾಮ, ನಮ್ಮ ಅದು ಧರ್ಮದ ಆಧಾರದಲ್ಲಿ ಬಂದಂಥವ್ರವರು, ಶ್ರೀಕೃಷ್ಣ ಸುತ್ತದಲ್ಲಿ ಸುತ್ತಂಥವ್ರು. ಇವತ್ತಿನ ಸತ್ಯಭಾಮ ಕಾಂಗ್ರೆಸ್ನ ಏಜೆಂಟ್ರಾಗಿ ಸುತ್ತುತ್ತವ್ರೆ. ಕೆ.ಎಂ. ರಾಜಣ್ಣನ ಸುತ್ತ ಸುತ್ತುತ್ತವ್ರೆ. ಕೆ.ಎಂ. ರಾಜಣ್ಣನ ಪರವಾಗಿ ಜೊತೆಗೆ ಸುತ್ತಲ್ಲ, ಅದ್ರ ಜೊತೆಗೆ ಅವರ ಮಗ ಯಾರು MLC ಇದ್ದಾರೆ, ಅವರು ಸುತ್ತ ಸುತ್ತುತ್ತವ್ರೆ. ನೀವು ಈ ಕೆಲಸ ನೀವು ಮಾಡಕ್ ಹೋಗ್ಬೇಡಿ. ನೀವು ಕಾರ್ಯಾಂಗದ ಕೆಲಸ ಏನಿದೆ ಆ ಕೆಲಸಗಳನ್ನ ಮಾತ್ರ ಮಾಡಬೇಕು. ಶಾಸಕಾಂಗದ ಕೆಲಸ ಮಾಡ್ಬೇಕು. ನೀವು ಅನ್ನೋದ್ರೆ ಬನ್ನಿ, ರಾಜೀನಾಮೆ ಕೊಟ್ಟು ನಾವು ನೀವು ಅಂತ ತೀರ್ಮಾನ ಮಾಡ್ತೀವಿ. ನಿಮ್ಮ ಕೆಲಸ ಕಾರ್ಯಾಂಗದ ಕೆಲಸ. ನೀವು ಒಬ್ಬ ಒಬ್ಬ ಏಜೆಂಟ್ರಾಗಿ ನೀವು ಕೆಲಸ ಮಾಡಕ್ಕೆ ಹೋಗ್ಬೇಡಿ. ನಿಮ್ಗೆ ಯಾರು BJP, JDS, Congress ಯಾರು ಅಲ್ಲ. ನಿಮಗೆ ಜನದ ಕೆಲಸ ಮಾಡಕ್ಕೆ ನೀವು ಬಂದಿರೋದು, ಜನದ ಕೆಲಸಕ್ಕೋಸ್ಕರ ನೇಮಕ ಮಾಡ್ಕೊ ಬಂದಿರೋದು. ನಿಮ್ಗೆ ಯಾಕೆ ಇಲ್ಲಿಗೆ ತಗೊಬಂದು ಕೆ.ಎಂ. ರಾಜಣ್ಣ ಅವ್ರು ಸೇರಿಸ್ಕೊಂಡವ್ರು ಅಂತ ನಮಗೆ ಎಲ್ಲ ಗೊತ್ತು, ಎಲ್ಲ ವಿಚಾರಗಳು ಗೊತ್ತು. ನಿಮ್ಮ ಚರಿತ್ರೆಗಳನ್ನ ನಾವು ಮುಂದಿನ ದಿನಗಳಲ್ಲಿ ಬರೀ ಪ್ರತಿಭಟನೆ ಮಾಡಲ್ಲ, ಪೆನ್ನಲ್ಲಿ ತೋರಿಸೋಂಥ ಕೆಲಸಗಳನ್ನು ನಮ್ಮ JDS ಪಕ್ಷದ ಕಾರ್ಯಕರ್ತರುಗಳು ಮಾಡ್ತೇವೆ, ಅದನ್ನು ಈಡೇರಿಸ್ತೀವಿ ಅಂತ ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ.